ನಮಸ್ಕಾರ ಸ್ನೇಹಿತರೆ, BHUVI'S RECIPES AND VLOGS ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಈ ದಿನ ನಾನು ನನ್ನ ಮಗ ಅನ್ನ ಬೇಡ, ಪುಳಿಯೋಗರೆ ಬೇಡ ಅಂತಿದ್ದ, ದೋಸೆ ಬೇಕು ಅಂದ. ಹೆಂಗೆ ಮಾಡೋದು ಇವಾಗ, ನೆನೆಸಿಲ್ಲ ರುಬ್ಬಿಲ್ಲ, ಅದಕ್ಕೆ ನಾನು ಇನ್ಸ್ಟೆಂಟಾಗಿ ದೋಸೆ ಮಾಡಿದ್ದೀನಿ ಇವತ್ತು. ಅದೇ ಈ ಪು ಈ ಪುಡಿನೇ ಉಪಯೋಗಿಸ್ಕೊಂಡು ಮಾಡಿರೋದು ಸ್ನೇಹಿತರೆ. ಈ ಪುಡಿ ಮಾಡಲಿಕ್ಕೆ ಏನು ಜಾಸ್ತಿ ಸಮಯ ತೊಗೊಳ್ಳಲ್ಲ, ಮಾಮೂಲಿ ಒಂದು ನಾಲ್ಕೈದು ಪದಾರ್ಥಗಳು ಉಪಯೋಗಿಸ್ಕೊಂಡು ಈ ಪುಡಿ ಮಾಡೋದು. ನೀವು ಇದನ್ನು ಒಂದು ತಿಂಗಳು ಬೇಕಾದ್ರೆ ಒಂದು ಬಾಕ್ಸಲ್ಲಿ, ಏಟ್ ಏಟ್ ಬಾಕ್ಸಲ್ಲಿ ಹಾಕಿ ಇಟ್ಕೊಂಡು ಒಂದು ತಿಂಗಳು ಬೇಕಾದ್ರೆ ಫ್ರಿಡ್ಜೇ ಇಡಬೇಕು ಅಂತೇನಿಲ್ಲ ಸ್ನೇಹಿತರೆ, ಈಚೆ ಇಟ್ಕೊಂಡು ಕೂಡ ಒಂದು ತಿಂಗಳು ಇಟ್ಕೋಬೋದು. ನೋಡಿ, ಇಷ್ಟು ನುಣ್ಣಗೆ ಇದನ್ನು ಪುಡಿ ಮಾಡ್ಕೊಂಬರ್ಬೇಕಾಗತ್ತೆ. ತುಂಬ ಚೆನ್ನಾಗಿರುತ್ತೆ, ಆರೋಗ್ಯಕರವಾಗಿರುತ್ತೆ, ಹೆಲ್ದಿಯಾಗಿರುತ್ತೆ. ಒಂದು ದೋಸೆ ತಗೊಬರ್ಬೇಕು ತಿನ್ನಬೇಕು ಅಂದ್ರೂ ಐವತ್ತರಿಂದ ಅರವತ್ತು ರೂಪಾಯಿ ಆಗುತ್ತೆ. ಈ ರೀತಿ ನೀವು ಮಾಡಿಟ್ಕೊಂಡ್ರೆ ಮಕ್ಕಳು ಅನ್ನ ಬೇಡ ಅಂದಾಗ ಈ ದೋಸೆ ಮಾಡ್ಕೊಡ್ಬೋದು. ಬನ್ನಿ, ಇದು ಮಾಡೋ ಪುಡಿ ಮಾಡೋ ವಿಧಾನ ತೋರಿಸ್ತೀನಿ. ಮೊದಲಿಗೆ ನಾನು ಒಂದು ಬಾಣಲಿ ಇಟ್ಕೊಂಡು ಮೀಡಿಯಮ್ ಉರಿ ಇಟ್ಕೊಂಡಿದ್ದೀನಿ, ಸ್ಟವ್ ಹಚ್ಬಿಟ್ಟು. ಇದಕ್ಕೆ ಎರಡು ಬಟ್ಲು ಅಕ್ಕಿ ಹಾಕ್ಕೊಂಡಿದ್ದೀನಿ. ಎರಡು ಬಟ್ಲು ಅಕ್ಕಿ, ನೀವು ಮಾಮೂಲಿ ರೇಷನ್ ಅಕ್ಕಿ ಹಾಕೋಬೋದು, ಬೇಕಾದ್ರೆ ಮಾಮೂಲಿ ಅಕ್ಕಿ ನಾವು ಅನ್ನ ಮಾಡ್ತೀರಲ್ಲ ಆ ಅಕ್ಕಿನೇ ಹಾಕೋಬೋದು. ನಾನು ಅನ್ನ ಮಾಡೋ ಅಕ್ಕಿನೇ ಹಾಕ್ಕೊಂಡಿದ್ದೆ. ಇದನ್ನು ಒಂದು ಐದು ನಿಮಿಷ ಈ ಥರ ಹುರ್ಕೋಬೇಕಾಗತ್ತೆ. ನೋಡಿ, ಕಲರ್ ಚೇಂಜ್ ಆಗಿದೆ ಅಕ್ಕಿದು. ಈ ರೀತಿ ಅಕ್ಕಿ ಹುರ್ಕೋಬೇಕಾಗತ್ತೆ. ನಾನು ಎರಡು ಬಟ್ಲು ಅಕ್ಕಿ ಹಾಕಿದ್ದೀನಿ, ಬಟ್ಲು ತೋರಿಸ್ತೀನಿ ನಿಮಗೆ. ಇದನ್ನು ಸ್ವಲ್ಪ ಆರಕ್ಕೆ ಬಿಡೋಣ, ಬಿಸಿ ಆರಲಿ. ನಂತರ ಇದೇ ಬಾಣಲಿಗೆ ನಾನು ಅರ್ಧ ಬಟ್ಲು ಉದ್ದಿನಬೇಳೆ ಹಾಕ್ಕೊಂಡಿದ್ದೀನಿ. ನಾನು ಇವಾಗ ಬಟ್ಲು ತೋರಿಸೋದಿಲ್ಲ, ಅದನ್ನಲ್ಲೇ ಅದರಲ್ಲೇ ಎರಡು ಟೇಬಲ್ ಸ್ಪೂನು ತೊಗರಿಬೇಳೆ ಹಾಕ್ಕೊಂಡಿದ್ದೀನಿ ಸ್ನೇಹಿತರೆ. ಅರ್ಧ ಬಟ್ಲು ಉದ್ದಿನಬೇಳೆ, ಎರಡು ಟೇಬಲ್ ಸ್ಪೂನ್ ತೊಗರಿಬೇಳೆ, ನಂತರ ಎರಡು ಟೇಬಲ್ ಸ್ಪೂನ್ ಕಡಲೆಬೇಳೆ ಹಾಕ್ಕೊತಾ ಇದ್ದೀನಿ. ಎರಡು ಬಟ್ಲು ಅಕ್ಕಿಗೆ ಅರ್ಧ ಬಟ್ಲು ಉದ್ದಿನಬೇಳೆ ಹಾಕಬೇಕಾಗತ್ತೆ. ನಂತರ ಒಂದು ಟೇಬಲ್ ಸ್ಪೂನ್ ಮೆಂತ್ಯ ಹಾಕ್ಕೊಂಡಿದ್ದೀನಿ. ನಂತರ ಇದಕ್ಕೇ ಒಂದು ಅರ್ಧ ಬಟ್ಲು ಅವಲಕ್ಕಿ ಹಾಕ್ಕೊಂಡಿದ್ದೀನಿ. ನೀವು ಯಾವುದೇ ಅವಲಕ್ಕಿ, ಪೇಪರ್ ಅವಲಕ್ಕಿನಾರು ಹಾಕೋಬೋದು, ಗಟ್ಟಿ ಅವಲಕ್ಕಿನಾರು ಹಾಕೋ. ನಾನು ಮಾಮೂಲಿ ಮನೇಲಿ ಗಟ್ಟಿ ಅವಲಕ್ಕಿನ ಅವಲಕ್ಕಿ ಮಾಡ್ತೀವಲ್ಲ, ಅದೇ ಅವಲಕ್ಕಿ ಹಾಕ್ಕೊಂಡಿದ್ದೆ. ಇದನ್ನು ಒಂದು ಐದು ನಿಮಿಷ ಹುರ್ಕೋಬೇಕು. ಇದು ಬಣ್ಣ ಚೇಂಜ್ ಆಗಬೇಕು. ಜೋರು ಉರಿ ಮಾಡಬೇಡಿ ಸ್ನೇಹಿತರೆ, ಬೇಗ ಆಗಲಿ ಅಂದ್ಬಿಟ್ಟು ಮೀಡಿಯಮ್ ಉರಿಲೇ ಹುರ್ಕೋಬೇಕು. ಯಾಕೆಂದರೆ ಎಲ್ಲ ಪದಾರ್ಥಗಳು ಕ್ಲೀನಾಗಿ ಹುರಿಬೇಕಾಗತ್ತೆ, ಅದರಿಂದನೇ. ನೋಡಿ, ಇವಾಗ ಇದಾಗಿದೆ. ಇದನ್ನು ಆರಕ್ಕೆ ಬಿಡಬೇಕು. ನೀವು ಹುರಿದಾದ್ಮೇಲೆ ಇದನ್ನು ಕೂಡ ಆರಕ್ಕೆ ಬಿಡಬೇಕು. ನೋಡಿ ನೋಡಿ ಹೆಂಗೆ ಬಣ್ಣ ಚೇಂಜ್ ಆಗ್ತಾಯಿದೆ, ನಿಮಗೆ ಗೊತ್ತಾಗುತ್ತೆ ಬೇಳೆಗಳಲ್ಲೆಲ್ಲ. ಇದನ್ನು ಆರಿದ್ಮೇಲೆ ನಾನು ಒಂದು ಮಿಕ್ಸಿ ಜಾರ್ಗೆ ಅಕ್ಕಿ ಹಾಕ್ಕೊತಾ ಇದ್ದೀನಿ. ಅಕ್ಕಿನ ಚೆನ್ನಾಗಿ ಪೌಡ್ರ್ ಮಾಡ್ಕೊಬರ್ಬೇಕು, ನುಣ್ಣಗೆ ಪೌಡ್ರ್ ಆಗಬೇಕಿದು. ನಾನು ನಿಮಗೆ ತೋರಿಸ್ತೀನಿ ನೋಡಿ, ಈ ಥರ ನುಣ್ಣಗೆ ಪೌಡ್ರ್ ಹಾಕೊಬರ್ಬೇಕು. ನೋಡಿ, ಈ ಥರ ನುಣ್ಣಗೆ ಪೌಡ್ರ್ ಮಾಡಿ ನಂತರ ಇದೇ ಮಿಕ್ಸಿ ಜಾರ್ಗೆ ನಾನು ಹುರಿದಿದ್ನಲ್ಲ ಕಾಳುಗಳು, ಆ ಕಾಳು ಹಾಕ್ಕೊಂಡು ನುಣ್ಣಗೆ ಪೌಡ್ರ್ ಮಾಡ್ಕೊಂಬರ್ತೀನಿ. ನಮ್ಮ ಸ್ವಲ್ಪ ಬ್ಲೇಡು ಮಿಕ್ಸಿದು ಇದಾಗ್ಬಿಟ್ಟಿದೆ ಸ್ನೇಹಿತರೆ, ಅದರಿಂದ ಸ್ವಲ್ಪ ಜಾಸ್ತಿನೇ ಬ್ಲೇ ರುಬ್ಬೇಕಾ ಗ್ರೈಂಡ್ ಮಾಡಬೇಕು. ನೋಡಿ, ಈ ಥರ ಇದು ನುಣ್ಣಗಾಗಬೇಕು. ನಂತರ ಇದೇನು ಬಿಸಿ ಮಾಡುವ ಅವಶ್ಯ ಅವಶ್ಯಕತೆ ಇಲ್ಲ, ನಾನು ಇದೇ ಬಾಣಲಿಗೆ ಮಿಕ್ಸ್ ಮಾಡ್ತಾಯಿದ್ದೀನಿ ಅಷ್ಟೇ. ನಂತರ ಈ ಬಾಣಲಿಗೆ ನಾನು ರುಬ್ಬಿರೋ ಬೇಳೆಗಳು ಬೇಳೆಗಳ ಮಿಶ್ರಣ ಮತ್ತು ಅಕ್ಕಿ ಮಿ ಅಕ್ಕಿ ರುಬ್ಕೊಂಡಿದ್ನಲ್ಲ, ಪೌಡ್ರ್ ಮಾಡಿದ್ನಲ್ಲ, ಅದನ್ನು ಹಾಕ್ಕೊತಾ ಇದ್ದೀನಿ. ನಂತರ ಇದಕ್ಕೆ ಎರಡರಿಂದ ಮೂರು ಟೇಬಲ್ ಸ್ಪೂನ್ ರವೆ, ಉಪ್ಪಿಟ್ಟಿನ ರವೆ ಇರುತ್ತೆ ನೋಡಿ, ಮೀಡಿಯಮ್ ರವೆ, ಅದು ಉಪ್ಪಿಟ್ಟಿನ ರವೆ ಎರಡರಿಂದ ಮೂರು ಟೇಬಲ್ ಸ್ಪೂನ್ ಹಾಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ. ನಂತರ ಇದಕ್ಕೊಂದು ಅರ್ಧ ಟೇಬಲ್ ಸ್ಪೂನ್ ಅಡುಗೆ ಸೋಡಾ ಹಾಕೊಳ್ಳೋಣ, ಸಾಕು, ಜಾಸ್ತಿ ಹಾಕ್ಬೇಡಿ. ಟೇ ನೋಡಿ, ಇಷ್ಟೇ ಅಡುಗೆ ಸೋಡಾ, ಜಾಸ್ತಿ ಅಡುಗೆ ಸೋಡಾ ಏನು ಹಾಕೋ ಅವಶ್ಯಕತೆ ಇಲ್ಲ, ಅರ್ಧ ಟೇಬಲ್ ಸ್ಪೂನ್ ಸಾಕು. ರವೆ ಎರಡರಿಂದ ಮೂರು ಟೇಬಲ್ ಸ್ಪೂನ್ ರವೆ, ಉಪ್ಪಿಟ್ಟಿನ ರವೆ ಬರುತ್ತಲ್ಲ ಅದು. ಇದು ಚೆನ್ನಾಗಿ ಮಿಕ್ಸ್ ಮಾಡೋಣ. ನಾನು ಸ್ಟವ್ ಹಚ್ಚಿಲ್ಲ ಸ್ನೇಹಿತರೆ, ಇದೇ ಬಾಂಡ್ಲಿಲಿ ಮಿಕ್ಸ್ ಮಾಡಿದ್ದೀನಿ. ಇದು ನೆನ್ಪಿಟ್ಕೊಳ್ಳಿ, ಸ್ಟವ್ ಹಚ್ಚಿ ಬಿಸಿ ಮಾಡಬಾರ್ದು, ಬಾಂಡ್ಲಿಲಿ ನಾನು ಮಿಕ್ಸ್ ಮಾಡಿದ್ದೀನಿ ಅಷ್ಟೇ, ದೊಡ್ಡದಾಗಿದೆ ಅಂತ. ನಂತರ ಈ ಮಿಕ್ಸರ್ನ ಮಿಕ್ಸ್ ಮಾಡಿದ ಪುಡಿಗಳನ್ನೆಲ್ಲ ಒಂದು ಬಾಕ್ಸ್ಗೆ ಹಾಕಿ ಇಟ್ಕೊತಾ ಇದ್ದೀನಿ ನೋಡಿ. ಇದನ್ನು ನೀವು ಒಂದು ತಿಂಗಳು ಬೇಕಾದ್ರೆ ಈಚೆ ಇಟ್ಕೋಬೋದು, ಏನು ಪ್ರಾಬ್ಲಮ್ ಆಗಲ್ಲ ಸ್ನೇಹಿತರೆ. ನಂತರ ಇದೇ ಪುಡಿನೇ ಉಪಯೋಗಿಸ್ಕೊಂಡು ನಾನು ನಿಮಗೆ ಇವಾಗ ದೋಸೆ ಮಾಡೋದು ತೋರಿಸ್ಕೊಡ್ತೀನಿ, ಯಾವ ರೀತಿ ದೋಸೆ ಮಾಡ್ಬೋದು, ಈ ಕಾಳುಗಳು ಮತ್ತು ಅಕ್ಕಿ ಮಿಶ್ರಣದ ಪುಡಿಲಿ ಯಾವ ರೀತಿ ದೋಸೆ ಮಾಡ್ಬೋದು ಅಂತ. ನೋಡಿ, ಇದು ಬಟ್ಲು ತೊಗೊಂಡು ಇದಕ್ಕೆ ಒಂದು ನಾಲ್ಕರಿಂದ ಐದು ಟೇಬಲ್ ಸ್ಪೂನು ಈ ಪೌಡ್ರ್ ಹಾಕ್ಕೊತಾ ಇದ್ದೀನಿ ನಾನು. ಇವಾಗ ನಾನು ರುಬ್ಕೊಂಡಿದ್ದೆನಲ್ಲ, ಇದಕ್ಕೆ ಒಂದು ಅರ್ಧ ಲೋಟ ಮೊಸರು ಹಾಕ್ಕೊಳ್ಳೋಣ. ಅರ್ಧ ಲೋಟ ಅಂದರೆ ಒಂದು ನಾಲ್ಕು ಟೇಬಲ್ ಸ್ಪೂನು ಅಂತ ಅಂದ್ಕೊಳ್ಳಿ. ನಂತರ ನೀರು ಹಾಕ್ಕೊಳ್ಳೋಣ. ತಿಕ್ನೆಸ್ ನೋಡ್ಕೊಂಡು ಇವಾಗ ದೋಸೆ ಬ್ಯಾಟ್ರ್ ನೀರು ಯಾವ ರೀತಿ ಬೇಕು, ನಿಮ್ಮ ಮನೇಲಿ ದೋಸೆ ಬ್ಯಾಟ್ರ್ ಮಾಡ್ತೀರಲ್ಲ ಯಾವ ರೀತಿ ನೀರು ಬೇಕು ಅಂತ ನೀರು ಹಾಕ್ಕೊಳ್ಳೋಣ. ನೋಡಿ, ನೀರು ಹಾಕ್ತಾಯಿದ್ದೀನಿ. ನೋಡಿ, ಎಲ್ಲ ಕಾಳುಗಳಾಕಿ ಇದಕ್ಕೆ ಹೆಸ್ರು ಕಾಳು ಹಾಕೋರು ತುಂಬಾ ಚೆನ್ನಾಗಿರುತ್ತೆ, ಒಳ್ಳೆಯದು ಸ್ನೇಹಿತರೆ. ಆದರೆ ಹೆಸ್ರು ಕಾಳು ಖಾಲಿ ಆಗಿತ್ತು ನಮ್ಮ ಮನೇಲಿ, ಅದರಿಂದ ಹಾಕಿಲ್ಲ. ನೀವು ಹೆಸ್ರು ಕಾಳು ಹಾಕ್ಕೊಂಡ್ರು ತುಂಬ ಚೆನ್ನಾಗಿರುತ್ತೆ. ಇದನ್ನು ಕ್ಲೀನಾಗಿ ಮಿಕ್ಸ್ ಮಾಡಬೇಕು, ಗಂಟಿಲ್ದಂಗೆ. ನೋಡಿ, ಈ ಥರ ಮಿಕ್ಸ್ ಮಾಡಬೇಕು. ಹಂಗೂ ಒಂದೊಂದು ಗಂಟಿದೆ, ನಾನು ಹಂಗೂ ಕೈಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಒಂದೊಂದು ಇರುತ್ತೆ, ಏನು ಪ್ರಾಬ್ಲಮ್ ಇಲ್ಲ. ದೋಸೆ ಹಾಕ್ಬೇಕಾದ್ರೆ ಅದು ಏನಾಗಲ್ಲ. ನಂತರ ಇಲ್ಲಿ ಒಂದು ಹೆಂಚನ್ನ ಕಾಯಕ್ಕೆ ಇಟ್ಕೊಂಡಿದ್ದೀನಿ, ಮೀಡಿಯಮ್ ಉರಿ ಮಾಡ್ಕೊಂಡಿದ್ದೀನಿ. ಹೆಂಚಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ. ಹೊಸ ಹಂಚಾದರೆ ಚೆನ್ನಾಗಿರುತ್ತೆ ಸ್ನೇಹಿತರೆ, ನಮ್ಮದು ಹಳೆಯ ಹಂಚು ಸ್ವಲ್ಪ ಕಷ್ಟಪಟ್ಟು ದೋಸೆ ತೆಗಿಬೇಕು. ನಂತರ ಇದಕ್ಕೆ ಎಷ್ಟು ಬೇಕೋ ನಿಮಗೆ ದೋಸೆ ಆಗಲ ನೋಡ್ಕೊಂಡು ಮೆತ್ತಗೆ ತಿರುಗಿಸ್ಬೇಕು. ಇದು ಮಾಮೂಲಿ ದೋಸೆ ಥರ ತಿರ್ಗ್ಸೋಕೆ ಹೋಗ್ಬೇಡಿ, ಯಾಕೆಂದರೆ ನಾವು ಇದನ್ನು ನೆನೆಸಿಲ್ಲ, ರುಬ್ಬಿಲ್ಲ, ಏನಿಲ್ಲ. ಮತ್ತು ಇದು ಮ್ಯಾರಿನೇಷನ್ ಆಗೋಕೆ ಕೂಡ ಬಿಟ್ಟಿಲ್ಲ, ಡೈರೆಕ್ಟಾಗಿ ಮಾಡಿರೋದ್ರಿಂದ ಈ ಥರನೇ ಮಾಡ್ಕೋಬೇಕು. ನೋಡಿ, ನಿಧಾನಕ್ಕೆ ತಿರುಗಿಸಿದ್ರೆ ಬರುತ್ತೆ, ಚೆನ್ನಾಗೇ ಬರುತ್ತೆ. ನೋಡಿ, ನಾನಿವಾಗ ದೋಸೆ ಹಾಕಿದ್ದೀನಿ. ಇದಕ್ಕೆ ನಿಮಗೆ ತುಪ್ಪ ಬೇಕಾದ್ರೆ ತುಪ್ಪ ಹಾಕೋಬೋದು, ಎಣ್ಣೆ ಬೇಕಾದ್ರೆ ಎಣ್ಣೆ ಹಾಕೋಬೋದು. ಮಕ್ಕಳು ನನಗೆ ಅನ್ನ ಬೇಡ ಇವತ್ತು, ನಂಗೆ ದೋಸೆ ಬೇಕು ಹಂಗೆ ಹಿಂಗೆ ಅಂದಾಗ ಈ ಥರ ನೀವು ಪುಡಿ ಮಾಡಿ ಇಟ್ಕೊಂಡ್ರೆ ದಿಢೀರ್ನ ದೋಸೆ ಮಾಡ್ಬೋದು. ಅಕಸ್ಮಿಕ ನೋಡಿ ಎಷ್ಟು ಎಮ್ಮೆಯಾಗಿ ರೆಡಿ ಆಗಿದ್ರೆ ನೀವೇ ನೋಡಿದ್ರಲ್ವಾ. ಅಕಸ್ಮಿಕ ನೀವೆಲ್ಲ ನಾವು ಹೋಗಿ ಬಂದಾಗ ಏನಪ್ಪ ಮಾಡೋದು ಅಂದರೆ ಒಂಚೂರು ಉಪ್ಪಿನಕಾಯಿ ಇತ್ತು ಅಂದರೆ ಈ ದೋಸೆ ಮಿಕ್ಸರ್ ಕಲಿಸ್ಕೊಂಡು ಉಪ್ಪಿನಕಾಯಿ ಹಾಕೊಂಡು ತಿಂದ್ಬಿಟ್ಟು ಆರಾಮಾಗಿ ಒನ್ ಟೈಮು ಊಟ ಮಾಡ್ಕೋಬೋದು. ನೋಡಿ, ಇದನ್ನು ತಿರುವಾಗಿ ಬೇಯಿಸ್ಬಿಟ್ಟು ತೆಗಿತಾ ಇದ್ದೀನಿ. ನಂತರ ಇನ್ನೊಂದು ದೋಸೆ ಮಾಡಿ ತೋರಿಸ್ತೀನಿ ನಿಮಗೆ. ನೋಡಿ, ದೋಸೆ ಹಾಕೊಂಡು ಇದು ಸ್ವಲ್ಪ ಮೇಲೆ ಕ್ಯಾರೆಟ್ ಹಾಕೋತಾ ಇದ್ದೀನಿ. ನೀವು ಈರುಳ್ಳಿ ಇದ್ರೂ ಕೂಡ ಹಾಕೋಬೋದು. ನಾನು ಸ್ವಲ್ಪ ಕ್ಯಾರೆಟ್ ಹಾಕಿದ್ದೀನಿ, ಚೆನ್ನಾಗಿ ಕಾಣುತ್ತೆ ಅಂತ ಹೇಳ್ಬಿಟ್ಟು. ಇದರಲ್ಲಿ ಪಡ್ಡು ಕೂಡ ಮಾಡ್ಕೊಬೋದು ಸ್ನೇಹಿತರೆ, ತುಂಬ ಚೆನ್ನಾಗಿ ಬರುತ್ತೆ ಪಡ್ಡು. ಈ ಪೌಡ್ರಲ್ಲಿ ಪಡ್ಡು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಪಡ್ಡುನೂ ಮಾಡ್ಕೊಬೋದು. ಇಡ್ಲಿ ಮಾಡೋಕ್ಕೇನು ಹೋಗ್ಬೇಡಿ, ಪಡ್ಡು ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ನಂತರ ನೋಡಿ, ಇವಾಗ ಇನ್ನೊಂದು ದೋಸೆ ಹಾಕಿ ಅದ್ರ ಮೇಲೆ ನಾನು ಕ್ಯಾರೆಟ್ ತುರಿ ಹಾಕ್ತಾಯಿದ್ದೀನಿ. ದಯವಿಟ್ಟು ವಿಡಿಯೋಸ್ ನೋಡಿ ಸ್ನೇಹಿತರೆ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊತೀನಿ. ನೀವು ವಿಡಿಯೋ ನೋಡಿ ಸಪೋರ್ಟ್ ಮಾಡಿದ್ರೆ ಒಬ್ರಿಗೆ ಹೆಲ್ಪ್ ಆಗುತ್ತೆ. ಅದರಿಂದ ನಿಮಗೂ ಒಂಥರ ನಾವಿಷ್ಟು ಕೇಳ್ಕೊತಾ ಇದ್ರು ನೀವೊಂದು ಲೈಕು ಅಥವಾ ಯಾರಿಗಾನ ವಿಡಿಯೋ ಶೇರ್ ಮಾಡಿದ್ರೆ ನಮಗೂ ಖುಷಿ ಆಗುತ್ತಲ್ವ ಸ್ನೇಹಿತರೆ. ದಯವಿಟ್ಟು ವಿಡಿಯೋ ನೋಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ನೋಡಿ, ಇದು ಬೆಂದಿದೆ. ಬೆಂದಾದ್ಮೇಲೆ ತಿರುಗಿಸಿ ಎರಡು ನಿಮಿಷ ಒಂದು ಸೈಡು, ಎರಡು ನಿಮಿಷ ತಿರುವಾಕ ಒಂದು ಸೈಡ್ ಬೇಯಿಸ್ತೀನಿ. ತುಂಬ ಚೆನ್ನಾಗಾಗಿರುತ್ತೆ ದೋಸೆ ಇದು, ತುಂಬ ಕ್ರಿಸ್ಪಿಯಾಗಿ ಕೂಡ ಇರುತ್ತೆ. ಇನ್ಸ್ಟೆಂಟಾಗಿ ಮಕ್ಕಳು ತುಂಬಾ ಇಷ್ಟಪಟ್ಟು ತಿಂತಾರೆ ಸ್ನೇಹಿತರೆ. ನಿಜವಾಗ್ಲೂ ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ನೀವು ಕ್ಯಾರೆಟ್ ಇಲ್ಲ ಅಂದರೆ ಈರುಳ್ಳಿ ಹಾಕ್ಕೋಬೋದು, ಅಕಸ್ಮಾತ್ ಪನ್ನೀರ್ ಇದ್ರೂ ಕೂಡ ತುರಿದು ಹಾಕೋಬೋದು, ತುಂಬ ಚೆನ್ನಾಗಿರುತ್ತೆ. ನೋಡಿ, ನಾನು ರೆಡಿ ಮಾಡಿದ್ದೀನಿ. ಎರಡು ಕ್ಯಾರೆಟ್ ದೋಸೆ, ಒಂದು ಮಾಮೂಲಿ ದೋಸೆ ಮಾಡಿದ್ದೆ. ಇದಕ್ಕೆ ನಾನು ಕಡಲೆಕಾಯಿ ಬೀಜದ ಚಟ್ನಿ ಮಾಡಿದ್ದೆ ಸ್ನೇಹಿತರೆ, ತುಂಬ ಚೆನ್ನಾಗಿತ್ತು ಕಾಂಬಿನೇಷನ್. ಸಾಗು ಇದ್ರೂ ಸೂಪರಾಗಿರುತ್ತೆ. ಕಡಲೆ ಬೀಜದ ಚಟ್ನಿ ಮಾಡಿದ್ದೆ. ದಯವಿಟ್ಟು ವಿಡಿಯೋ ತಮ್ಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ನೀವು ಈ ರೀತಿ ಇನ್ಸ್ಟೆಂಟ್ ದೋಸೆ ಮಾಡ್ಕೊಳ್ಳಿ. Thank you.